ಹಾಯ್, ಹೆಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ Mahindra 555 tractor ಸೇಲಿಗೆ ಬಂದಿದೆ. ಸ್ನೇಹಿತರೆ, ಈ ಒಂದು Mahindra 555 ಟ್ರ್ಯಾಕ್ಟರಿನ ಮಾರಾಟದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಎಲ್ಲ ಮಾರಾಟಕ್ಕೆ ಇರುವಂತಹ ಸೆಕೆಂಡ್ ಹ್ಯಾಂಡ್ ವೆಹಿಕಲನ್ನು ಅಪ್ಲೋಡ್ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದಕ್ಕಾಗಿ ಈ ಕೂಡಲೇ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಹತ್ತಿರ ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ತಿರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಮಾರಾಟಕ್ಕೆ ಇದ್ದರೆ, ಅದರ ವೆಹಿಕಲ್ನ ಫೋಟೋ ಹಾಗೂ ಅದರ ಡೀಟೇಲ್ಸನ್ನು ಈ ಕೆಳಗೆ ಕಾಣ್ತಿರುವ ನಂಬರ್ಗೆ, ವಾಟ್ಸಪ್ ನಂಬರಿಗೆ ಕಳಿಸಿಕೊಡಿ. ನಾವು ಅವುಗಳನ್ನು ಫೋಟೋವನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿಕೊಡ್ತೀವಿ ಸ್ನೇಹಿತರೆ. ಇವತ್ತು ಮಾರಾಟಕ್ಕೆ ಬಂದಿದ್ದು Mahindra Arjun 555 ಗಾಡಿ ಮಾರಾಟಕ್ಕೆ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಗಾಡಿ ವಿಜಯಪುರ ಜಿಲ್ಲೆ, ತಾಲೂಕು ದೇವೀರ ವೀರಪ್ಪ ಇದ ಇರುವ ಲೊಕೇಶನ್ ಮುಳಸಾವಳಗಿನಲ್ಲಿದೆ. ಈ ಗಾಡಿ ಬಂದ್ಬಿಟ್ಟು ಅರ್ಜುನ್ Mahindra 555 ಗಾಡಿ. ಈ ನಂಬರ್, ಗಾಡಿಯ ನಂಬರ್ KA 27 TE 7207. ಸ್ನೇಹಿತರೆ, ಈ ಗಾಡಿಯ ಮಾಡೆಲ್ ಬಂದ್ಬಿಟ್ಟು 9-11-2022. ಗಾಡಿಯ ಓನರ್ ಬಂದ್ಬಿಟ್ಟು ಎರಡನೇ ಪಾರ್ಟಿ ಇರ್ತಾರೆ ಹಾಗೂ ಗಾಡಿಯ ಇನ್ಶೂರೆನ್ಸ್ ರನ್ನಿಂಗ್ನಲ್ಲಿದೆ. ಗಾಡಿಯ ಮೇಲೆ ಯಾವುದೇ ರೀತಿಯ ಲೋನ್ ಇರುವುದಿಲ್ಲ. ಗಾಡಿಯ ರನ್ನಿಂಗ್ ಅವರ್ಸ್ ಬಂದ್ಬಿಟ್ಟು 4000 ಗಂಟೆ ಹೊಡೆದಿದೆ ಮತ್ತು ಗಾಡಿಯ ಜೊತೆ ಐದು ಸಾಮಾನುಗಳು ಮಾರಾಟಕ್ಕಿವೆ. ಈ ಐದು ಸಾಮಾನು ಮತ್ತು ಗಾಡಿ ಮಾರಾಟಕ್ಕಿವೆ. ಗಾಡಿಯ ಜೊತೆ ಐದು ಸಾಮಾನುಗಳು: ಒಂದು ಡೀಸರ್, ಒಂದು ನೇಗಿಲು 45 HP ಸಾಯಿ ಕಂಪನಿಯ, ಒಂದು ಬಿತ್ತುವ ಕೂರ್ಗಿ ಮತ್ತು ಒಂದು ಕುಂಟೆಯ ದಿಂಡು, ಒಂದು ರೋಟೋವೇಟರ್ 6 ಫೂಟಿಂದ ಮತ್ತು ಶಕ್ತಿಮಾನ್ ರೋಟೋವೇಟರ್. ಐದು ಸಾಮಾನುಗಳು ಪ್ಲಸ್ ಇಂಜನ್ ಸೇರಿ ಮಾರಾಟಕ್ಕೆ ಬೆಲೆ 9,50,000 ಇದೆ ಸ್ನೇಹಿತರೆ. ಇದೇನು ಫಿಕ್ಸ್ ರೇಟ್ ಅಲ್ಲ, ನೀವು ಕಸಿ ಹೆಚ್ಚು ಕಮ್ಮಿ ಮಾಡ್ಕಸಿ ತಗೋಬಹುದು. ಈ ಗಾಡಿಯ ಓನರ್ ಹೆಸರು ಭೀಮರಾಯ್ ಶ್ರೀ ಶಿವಣಗಿ. ಓನರ್ ಮೊಬೈಲ್ ನಂಬರ್ 8123006612. ಸ್ನೇಹಿತರೆ, ಇಂತಹ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನಿಮ್ಮ ಹತ್ತಿರ ಹಾಗೂ ನಿಮ್ಮ ಫ್ರೆಂಡ್ಸ್ ಹತ್ತಿರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಇದ್ದರೆ, ಅದರ ಫೋಟೋ ಹಾಗೂ ಅದರ ಡೀಟೇಲ್ಸನ್ನು ಈ ನಮ್ಮ ಚಾನಲ್ಗೆ ಕಳಿಸಿಕೊಡಿ. ಯಾಕಂದರೆ ಅದಕ್ಕೆ ನಾವು ಸೇಲ್ ಮಾಡಿಕೊಡ್ತೀವಿ. ಯಾವುದೇ ರೀತಿಯ ಈ ಹಿಂಗೆ ಹಾಕಕ್ಕೆ ಯಾವುದೇ ರೀತಿಯ ಫೀಸ್ ಇರೋಂಗಿಲ್ಲ, ಎಲ್ಲ ಫ್ರೀನ್ಯಾಗ ಹಾಕ್ಕೊಡ್ತೀವಿ ಸ್ನೇಹಿತರೆ. ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀವಿ, ಆ ನಂಬರ್ಗೆ ಕಳಿಸಿಕೊಡಿ.